ಪಾಂಡವಪುರ ಪಟ್ಟಣದ ತಾಲೂಕು ಆಡಳಿತ ಸೌಧದ ಸಭಾಂಗಣದಲ್ಲಿ ತಹಸೀಲ್ದಾರ್ ಎಸ್ ಸಂತೋಷ್ ಅಧ್ಯಕ್ಷತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವರಸಿದ್ಧಿ ವಿನಾಯಕ ಚತುರ್ಥಿ ಹಬ್ಬದ ಸಂದರ್ಭದಲ್ಲಿ ಸಾರ್ವಜನಿಕ ಪ್ರದೇಶದಲ್ಲಿ ಗಣೇಶ ವಿಗ್ರಹಗಳನ್ನು ಸ್ಥಾಪಿಸುವ ಹಾಗೂ ವಿಸರ್ಜಿಸುವ ಕುರಿತು ಅನುಸರಿಸಬೇಕಾದ ಮಾರ್ಗಸೂಚಿಗಳ ಕುರಿತು ಸಭೆ ನಡೆಸಲಾಯಿತು. ಸಭೆಯಲ್ಲಿ ತಹಸೀಲ್ದಾರ್ ಎಸ್ ಸಂತೋಷ್ ಮಾತನಾಡಿ, ಹೈಕೋರ್ಟ್ ಆದೇಶದಂತೆ ಪರಿಸರ ಸ್ನೇಹಿ ಗಣಪತಿ ವಿಗ್ರಹಗಳನ್ನು ಸ್ಥಾಪಿಸಬೇಕು. ರಾಸಾಯನಿಕ ಗುಣಗಳುಳ್ಳ ವಸ್ತುಗಳನ್ನು ಬಳಸಿ ಗೌರಿ ಗಣೇಶ ವಿಗ್ರಹಗಳನ್ನು ತಯಾರಿಸುವುದನ್ನು ಪರಿಸರ ಸಂರಕ್ಷಣೆಯ ದೃಷ್ಟಿಯಿಂದ ನಿಷೇಧಿಸಿದ್ದು, ಈ ರೀತಿ ತಯಾರಿಸಿದ ವಿಗ್ರಹಗಳನ್ನು ವಶಪಡಿಸಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಗಣಪತಿ ವಿಗ್ರಹ ಸ್ಥಾಪಿಸುವವರು ತಹಸೀಲ್ದಾರ್, ಸೆಸ್ಕಾಂ ಇಲಾಖೆ, ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಠಾಣಾ ಅಧಿಕಾರಿ, ಪುರಸಭೆ, ತಾಲೂಕು ಪಂಚಾಯಿತಿ ಇಒ ಈ ಮೇಲಿನ ಏಕಗವಾಕ್ಷಿ ಸಮಿತಿಯಿಂದ ಕಡ್ಡಾಯವಾಗಿ ಅನುಮತಿ ಪಡೆದುಕೊಳ್ಳಬೇಕು ಎಂದು ಸೂಚಿಸಿದರು. ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಮಾತನಾಡಿ, ಭಕ್ತಾದಿಗಳಿಗೆ ಪ್ರಸಾದದ ರೂಪದಲ್ಲಿ ನೀಡುವ ಆಹಾರ ಪದಾರ್ಥಗಳನ್ನು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಕಾಯ್ದೆ ಎರಡ್ ಸಾವಿರದ ಆರರ ನಿಯಮ ಹಾಗೂ ನಿಬಂಧನೆಗಳಡಿ ಆಹಾರ ಪದಾರ್ಥಗಳನ್ನು ಪರಿಶೀಲಿಸಿ ಗುಣಮಟ್ಟದ ಆಹಾರ ನೀಡುವುದು. ಪಟ್ಟಣ ವ್ಯಾಪ್ತಿ ಗಣಪತಿ ವಿಗ್ರಹಗಳನ್ನು ವಿಸರ್ಜನೆ ಮಾಡುವ ವೇಳೆ ಪುರಸಭೆ ನಿಗದಿ ನಿಗದಿ ಮಾಡಿರುವ ನೀರು ತುಂಬಿರುವ ವಾಹನದಲ್ಲಿ ಸ್ಥಳದಲ್ಲೇ ವಿಸರ್ಜನೆ ಮಾಡುವ ಅವಕಾಶ ಒದಗಿಸಲಾಗಿದೆ. ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ನೀರಿನಲ್ಲಿ ವಿಸರ್ಜನೆ ಮಾಡದೆ ಪುರಸಭೆ ವಾಹನಕ್ಕೆ ನೀಡಬೇಕು ಎಂದರು. ಸಭೆಯಲ್ಲಿ CESCOM A double E Ravikumar, A S I Narayana, ಪ್ರಭಾರ ಅಗ್ನಿಶಾಮಕ ಠಾಣಾ ಅಧಿಕಾರಿ ಎನ್ಎಸ್ ಹರೀಶ್, ಪುರಸಭೆ ಆರೋಗ್ಯ ನಿರೀಕ್ಷಕಿ ಧನಲಕ್ಷ್ಮಿ, ಪರಿಸರ ಇಂಜಿನಿಯರ್ ಸಾಫಿನಾಜ್ ಇತರರಿದ್ದರು.
ಈಗ ನೀವು ಹೇಳ್ದಂಗೆ ತೆಗೆದು ಒಂದ್ ಕಡೆ ಇಡೀ ಮುನ್ಸಿಪಾಲ್ಟಿಯವ್ರು ಬರ್ತಾರೆ, ತಗೊಂಡು ಹೋಗ್ತಾರೆ ಅಂತ.
ಇಲ್ಲ, ಅಲ್ಲೇ ಇರ್ತೀವಿ ಸರ್, ನಮ್ಮ ಆಟೋ ಅಲ್ಲೇ ಇರ್ತದೆ.
ಮತ್ತೆ
ವ್ಯವಸ್ಥೆ ಮಾಡಿ ನಿಮ್ಮ ಹೂವುಗಳನ್ನ ನಾವು ಎಲ್ಲೂ ಕೂಡ ಎಸೆಯಲ್ಲ. ನಾವೇನು ತೆಂಗು ಆ, ಕಲ್ಪವೃಕ್ಷ ಇರ್ತದೆ, ಅದರ ಬಡಿನಲ್ಲಿ ಬದಿನಲ್ಲೇ ಹಾಕುವಂತ ವ್ಯವಸ್ಥೆಯನ್ನ ನಾವು ಹೇಳಿದ್ದೀವಿ. ಯಾಕೆಂದ್ರೆ ನಾವು ಕೂಡ ಪೂಜೆ ಮಾಡೋರಾಗಿ ನಾವು ಅದನ್ನೆಲ್ಲ ಎಲ್ಲೂ ವೇಸ್ಟ್ ಕಸಕ್ಕೆಲ್ಲ ಹಾಕೋದಿಲ್ಲ. ಅದನ್ನೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ನಾವು. ಹಾಗಾಗಿ ನೀವು ನಮ್ಮ ಜೊತೆ ಸಹಕಾರ ಮಾಡ್ಬೇಕಂತ ಹೇಳಿ ನಮ್ಮ ತಾಲೂಕು ಆಡಳಿತದ ಪರವಾಗಿ ಎಲ್ಲರೂ ಕೂಡ ಕೇಳ್ಕೊತೇವೆ. ಪುರಸಭೆಯಿಂದ ಏನು ಕ್ರಮ ವಹಿಸಿದೀವಿ ಅನ್ನೋದಕ್ಕೆ, ಈಗ ಫಸ್ಟ್ ಡೇ ಏನು ಗಣಪತಿಯನ್ನ ಪೂಜೆ ಮಾಡ್ತಾರೆ, ನಾ ಸಂಜೆ ಬಿಡ್ತಾರೆ. ಆ ಸಂಜೆ ಬಿಡುವಂತ ಸಂದರ್ಭದಲ್ಲಿ ನಾವು ಮೊಬೈಲ್ ಆಟಗಳನ್ನ ಅಲ್ವಾ, ಆ, ನಾವು ಬೀದಿನಲ್ಲಿ ಯಾವ್ಯಾವ ಬೀದಿನಲ್ಲಿ ಸಂಚರಿಸ್ತವೆ ಅಂತ ಹೇಳ್ತೀವಿ. ನೀವು ಅದಕ್ಕೇನೆ ವಿಸರ್ಜನೆ ಮಾಡ್ಬೋದು. ನೀವು ಕೆರೆ ಹತ್ರ ಹೋಗಿ ಬಿಡೋ ಬದಲು ನಮ್ಮಲ್ಲೇ ಒಂದು ಮೊಬೈಲ್ ಆಟೋಗಳನ್ನ ನಾವು ವ್ಯವಸ್ಥೆ ಮಾಡಿದ್ವಿ. ಅದಕ್ಕೆ ನೀರಿರ್ತದೆ ಅದರಲ್ಲಿ. ಅದು ಏನು ತಮ್ಮ ಪೂಜೆ ಪ- ಕೈಂಕರ್ಯಗಳನ್ನ ಕೈಗೊಳ್ತೀರಿ, ಅದೆಲ್ಲ ಆದ್ಮೇಲೆ ನಮ್ಮಲ್ಲಿ ಅದನ್ನ ನಮ್ಮ ಆಟೋಗಳಿಗೆ ಬಿಡ್ಬೇಕು ಒಂದು. ಎರಡನೇದು, ಮೂರನೇ ದಿವಸಕ್ಕೆ ಏನ್ ಮಾ ವ್ಯವಸ್ಥೆ ಮಾಡ್ಬೇಕು ಅಂದ್ರೆ, ಅಲ್ಲಿ ನೀವು ವಿ ಸಿ ನಾಲೆ ಹತ್ರ ಬಿಡ್ತೀರಿ
ನಮಸ್ತೆ.
ಐದೇ ನಿಮಿಷ ಸರ್.
ಆ ವಿ ಸಿ ನಾಲೆ ಬಿಡ್ಬೇಕಾದ್ರೆ ಅದೊಂದು ಒಂದು ಸಂದೇಶ ಹೋಗ್ಲಿ ಅಂತ. ಆ ಏನು ಪೂಜೆ ಮಾಡ್ತಾರೆ, ಪೂಜೆ ಮಾಡ್ಲಿಕ್ಕಿಂತ ಮುಂಚೆ ನಮ್ಮ ಸಿಬ್ಬಂದಿಗಳನ್ನ ಅರೇಂಜ್ ಮಾಡಿರ್ತೀವಿ. ಅಲ್ಲಿ ಹೂವು, ಬಾಳೆಕಂದು ಮತ್ತೆ ಪ್ಲಾಸ್ಟಿಕ್ ಐಟಮ್ಗಳೆಲ್ಲ ಪೂಜೆ ಪುರಸ್ಕಾರಗಳದ್ದು ಏನಿರ್ತದೆ ನೀರೊಳಗೆ ಬಿಡ್ದಂಗೆ ನಾವು ಅಲ್ಲಿ ಸಪ್ರೇಟ್ ಕಂಪಾರ್ಟ್ಮೆಂಟ್ ಮಾಡ್ಕೊಂಡಿರ್ತೀವಿ ನಮ್ಮ ಆಟೋದಲ್ಲಿ. ಅದಕ್ಕೆ ನಾವೇ ತಗೊಳ್ತೇವೆ. ದಯಮಾಡಿ ಅದಕ್ಕೆ ಸಾರ್ವಜನಿಕರು ಸಹಕರಿಸ್ಬೇಕು, ಭಕ್ತಾದಿಗಳು ಸಹಕರಿಸ್ಬೇಕು. ಅದನ್ನ ತಾವು
ಇವ್ರು ಹೇಳೋದು ಕರೆಕ್ಟ್ ಇದೆ. ಮತ್ತೆ ಇನ್ನೊಂದು, ನೀವು ದೊಡ್ಡ ಗಣಪತಿ ಮೂರ್ತಿ ವಿಸರ್ಜನೆ ಮಾಡಕ್ಕೆ ಹೋಗ್ತೀರಲ್ಲ, ಹೋದಾಗ ಏನಾಗ್ತದೆ, ನೀವು ಇಲ್ಲಿಂದನೇ ಎಲ್ಲ ತಗೊಂಡೋಗಿ ಹೊಳೆ ಹತ್ರ ಇಟ್ಕೊಂಡಿರ್ತೀರಿ. ದಯಮಾಡಿ ಯಾವುದೇ ರೀತಿ ಪ್ಲಾಸ್ಟಿಕ್ ಐಟಮ್ಗಳನ್ನು ಮತ್ತೆ ಕರಗದೇ ಇರ್ತಕ್ಕಂಥ ಯಾವುದೇ ವಸ್ತುಗಳನ್ನು ನೀರೊಳಗಡೆ ಹಾಕಿ ಅದನ್ನ ಹೊರಗಡೆ ತೆಗ್ದು. ಈಗ ನಿಮ್ಗೆ ಏನಾಯ್ತದೆ ಅಂದರೆ, ಹೌದು ಧಾರ್ಮಿಕ ಭಾವನೆಗಳಿರ್ತವೆ, ಇವೆಲ್ಲ ನೀರೊಳಗೆ ಬಿಟ್ಟರೆ ಅದು ಶ್ರೇಷ್ಠ ಅಂತ ಅನಿಸುತ್ತೆ ಕೂಡ. ಆದರೆ ಪರಿಸರದ ಹಾನಿ ಬಗ್ಗೆ ನಾವು ಯೋಚನೆ ಮಾಡಬೇಕು.
ದೊಡ್ಡ ಗಣಪತಿ ಇದಿಷ್ಟು ಒಂದೇ ಒಂದೇ ಗಣಪತಿ ಒಂದೇ ಗಣಪತಿ ಅಲ್ಲಿ ಬೇರೆ
ಹಾಗಾಗಿ ಗಣಪತಿ ಮೇಲೆ ಇರ್ತಕ್ಕಂಥ ಎಲ್ಲವನ್ನು ತೆಗೆದು ಪಕ್ಕಕ್ಕೆ ಬಿಟ್ಟು ಗಣಪತಿ ಮೂರ್ತಿಯನ್ನು ಮಾತ್ರ ಒಳಗಡೆಗೆ ಆ ಇದಕ್ಕೆ ವಿಸರ್ಜನೆ
ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ.
ಅದೇ ಸರ್, ನಾವು ವಿಸರ್ಜನೆ ಮಾಡುವ ಗಣೇಶನ ಜೊತೆ ಒಂದು ಹಾರ ಅಷ್ಟೇ
ಮಾಡಿ.
ಅಲ್ಲ ಮಾಡಿ.
ವಿಸರ್ಜನೆ.
ಒಂದೇ ಒಂದು ಸಿಂಗಲ್ ಹಾರ.
ಇನ್ನೇನು?
ನಾವು ಹೂಗಳನ್ನ ನಿಮ್ಮ ಮೇಲೆ ಕೊಡ್ತೀವಲ್ಲ.
ನಿಮಗೆ ಅದು ನಿಮಗೆ ಈಗ ಅನ್ಸ್ತೀರಿ ಹೋಗ್ತಾ ಇರ್ಬೇಕಾದ್ರೆ ಪೂಜೆ ಮಾಡಿದಾಗ ಎಲ್ಲ ಇರ್ತವ, ಎಲ್ಲ ಇಲ್ಲಿ ಅದನ್ನ ಈಗ ನೀವು ಹೇಳ್ದಂಗೆ ತೆಗೆದು ಒಂದ್ ಕಡೆ ಇಡೀ ಮುನ್ಸಿಪಾಲ್ಟಿಯವ್ರು ಬರ್ತಾರೆ, ತಗೊಂಡು ಹೋಗ್ತಾರೆ ಅಂತ.
ಅವೆಲ್ಲ ತೆಗೆದು ಬಿಡ್ತೀವಿ ಸರ್.
ಇಲ್ಲ, ಅಲ್ಲ, ಅಲ್ಲೇ ಇರ್ತೀವಿ ಸರ್, ನಮ್ಮ ಆಟೋ ಅಲ್ಲೇ ಇರ್ತದೆ.
ಮತ್ತೆ
ವ್ಯವಸ್ಥೆ ಮಾಡಿ. ನಿಮ್ಮ ಹೂವುಗಳನ್ನ ನಾವು ಎಲ್ಲೂ ಕೂಡ ಎಸೆಯಲ್ಲ. ನಾವೇನು ತೆಂಗು ಕಲ್ಪವೃಕ್ಷ ಇರ್ತದೆ, ಅದರ ಬಡಿನಲ್ಲಿ ಬದಿನಲ್ಲೇ ಹಾಕುವಂತ ವ್ಯವಸ್ಥೆಯನ್ನ ನಾವು ಹೇಳಿದ್ದೀವಿ. ಯಾಕೆಂದ್ರೆ ನಾವು ಕೂಡ ಪೂಜೆ ಮಾಡೋರಾಗಿ ನಾವು ಅದನ್ನೆಲ್ಲ ಎಲ್ಲೂ ವೇಸ್ಟ್ ಕಸಕ್ಕೆಲ್ಲ ಹಾಕೋದಿಲ್ಲ. ಅದನ್ನೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ನಾವು. ಹಾಗಾಗಿ ನೀವು ನಮ್ಮ ಜೊತೆ ಸಹಕಾರ ಮಾಡ್ಬೇಕಂತ ಹೇಳಿ ನಮ್ಮ ತಾಲೂಕು ಆಡಳಿತದ ಪರವಾಗಿ ಎಲ್ಲರೂ ಕೂಡ ಕೇಳ್ಕೊತೇವೆ.
ಮೇಲೆ ಕ್ವಶನ್ ಕೇಳಕ್ ಬಂದ್ರೆ ನಾವೇನು ಕೊಡಕ್ ಬರಲ್ಲ.
ಹೌದು, ಅಲ್ಲ, ಪರ್ಮಿಷನ್ ತಗೊಂಡೇ ಕೂರಿಸ್ಬೇಕು.
ಆಯ್ತಾ? ಅರ್ಥ ಆಯ್ತಾ? ನೀವು ಏನ್ ಸವಲತ್ತುಗಳು ಬೇಕು ನಮ್ಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ನಾವು ಅದನ್ನ ನಿಮ್ಗೆ ಹೇಳ್ತಿದೀವಿ. ನೀವು ನಿಮ್ಗೆ ಏನ್ ಸವಲತ್ತುಗಳು ಬೇಕು, ಯಾವ ಇದ್ರಲ್ಲಿ ಬೇಕು ಕೊಡ್ತಾರೆ ನಿಮ್ಗೆ, ಅದೇನ್ ತೊಂದರೆ ಆಗಲ್ಲ. ಬಟ್ ನೀವು ಫಸ್ಟ್ ನೀವು ಪರ್ಮಿಷನ್ ತಗೊಳ್ಳಿ.
ಅಂಗಡಿಗಳನ್ನೆಲ್ಲ ಅಲ್ಲೇ ಹಾಕ್ಬಿಡ್ತಾರೆ.
ನೆರಳಾಗಿದೆ ಅಂತ ತಳ್ಳಗಾಡಿಗಳು ಅದ್ರೊಳಗೆ ಹಾಕ್ಬಿಡ್ತಾ ಇದಾರೆ.
ಇಲ್ಲಿ ಇಲ್ಲಿ ಅದನ್ನೇ ಇಲ್ಲಿ ಇಲ್ಲಿ ನಿಮ್ಮ ಹೆಸರೇನು ಅದನ್ನ ಕೇಳಿ.
ಏನ್ ಹೇಳೋದು? ಮನು ಅಂತ.
ಅದಕ್ಕೆ ಹೇಳ್ತೀನಿ, ನೀವು ಪರ್ಮಿಷನ್ ಕೊಡಿ, ಅಲ್ಲ ಒಂದು ಲೆಟರ್ ಕೊಡಿ. ಈಗ ಪ್ರತಿ ವರ್ಷ ನಾವು ಇಷ್ಟು ದಿವಸ ಗಣಪತಿ ಇಡ್ತೀವಿ, ಆ ಸುತ್ತಮುತ್ತ ಬೇರೆ ಕೆರೆ ಎಲ್ಲ ಬೇರೆ ಇರ್ತದೆ, ಅದನ್ನೊಂದು ಸ್ವಲ್ಪ ಅವಾಯ್ಡ್ ಮಾಡ್ಕೊಡಿ ಅಂತ ಕೊಡಿ. ಸಾಧ್ಯವಾದ್ರೆ ನಾವು ಮತ್ತೆ ಪೊಲೀಸ್ ಇಲಾಖೆ ಬಂದು ಅದನ್ನ ನೋಡ್ಲಿಕ್ಕೆ ಪರಿಶೀಲನೆ ಮಾಡ್ತೀವಿ.
ಅದೊಂದೇ, ಇನ್ನೇನು ಪ್ರಾಬ್ಲಮ್ ಇಲ್ಲ.
ಆಗ್ಬೋದಲ್ಲ?
ಗಾಡಿ ಹೋದ್ರೆ.
ಈ ವರ್ಷ ಲೆಟರ್ ಕೊಡಿ, ನಾವು ಯಾವ ಜಾಗ ಅಂತ ಹೇಳ್ತೀವಿ ಅಲ್ಲಿ ಇಡ್ಲಿ ವ್ಯಾಪಾರ ಮಾಡ್ಲಿಕ್ಕೆ ನಾವೇ ಅವಕಾಶ ಮಾಡಿ ಕೊಡ್ತೀವಿ. ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ದಯಮಾಡಿ ನಿಮ್ಮವರು ಯಾರಾದ್ರೂ ಇನ್ನೂ ಎಕ್ಸ್ಟ್ರಾ ಬರೋರಿದ್ರೆ ಅವ್ರಿಗೆ ತಿಳಿಸ್ಬೇಕು. ಇಲ್ಲಿ ಬಂದಿಲ್ಲ ಕೆಲವರು, ಅವ್ರಿಗೆ ತಿಳಿಸ್ಬೇಕು. ಆಯ್ತಲ್ಲ? ಇವ್ರ ನಂಬರ್ ಇಲ್ಲ ನೋಡಿ.
ಹೇಳ್ಬಿಡಿ ಅವ್ರಿಗೆಲ್ಲರಿಗೂ, ಕೊಟ್ಬಿಡಿ ಇವತ್ತೇ,
ಅಪ್ಲಿಕೇಶನ್ ಕೊಡ್ತೀವಿ ಅವ್ರಿಗೆ.
ಇವತ್ತೇ ಕೊಡ.
ನೀವು ಪ್ರಸಾದ ಹಂಚೋದಕ್ಕೂ ಕೂಡ ಪ್ರತಿಯೊಂದಕ್ಕೂ ಅನುಮತಿ ತಗೋಬೇಕು. ಆ ಪ್ರಸಾದನ ಚೆಕ್ ಮಾಡಿಸಿ ಅದು ಕ್ವಾಲಿಟಿ ಏನಿದೆ, ಏನು ಅದು ಹಂಚೋದಕ್ಕೆ ಯೋಗ್ಯತೆ ಯೋಗ್ಯವಾಗಿದೆಯಾ ಇಲ್ವಾ ಅಂತ ಹೇಳಿ ನೋಡಿಕೊಂಡು ಹಂಚಬೇಕು. ಏನು ಸರ್ ಪ್ರಸಾದ, ದೇವ್ರ ಪ್ರಸಾದ ಹಂಚೋಕ್ಕೂ ಇಷ್ಟೊಂದು ರಿಸ್ಟ್ರಿಕ್ಷನ್ ಅಂತ ಅನ್ಬೇಡಿ. ಅವಘಡಗಳು ಆದಮೇಲೆ ಎಲ್ಲರೂ ಎಚ್ಚೆತ್ಕೊಂಡು ನ್ಯಾಯಾಲಯದ ಆದೇಶ ಪಾಲಿಸೋ ದೃಷ್ಟಿಯಿಂದ ಈ ರೀತಿ ಹೇಳಿದ್ದಾರೆ. ಮತ್ತು ಜೊತೆಗೆ ನೀವು ಚಿಕ್ಕ ಪುಟ್ಟಕ್ಕಿಂತ ಬಲ್ಕಾಗಿ ಮಾಡದೆ ಮಾಡುವಾಗ ಈಗ ಇಲ್ಲುವೇ ನೋಡಿ, ನರಳಿಲಿ ಒಂದೊಂದಾಗಿತ್ತು, ಗೊತ್ತಿರಬೇಕು ತಮಗೆಲ್ಲ. ಅಲ್ಲೂ ಕೂಡ ಅಷ್ಟೇ, ಈ ಅವರೆಕಾಳನ್ನು ಇದರೊಳಗಡೆ ಕೆಮಿಕಲ್ ಹಾಕಿ ಸ್ಟೋರ್ ಮಾಡಿರ್ತಾರಲ್ಲ ಅಂಗಡಿಲಿ ತಂದಂತ, ತೊಳಿದೇನೆ ನೇರ ತಗೊಂಡೋಗಿ ಇದಕ್ಕೆ ಹಾಕಿರೋದು ಡಬ್ರಿ ಒಳಗಡೆ ಬೇಯಿಸಿ.